ಇದ್ದೀರಾ ಬಿಟ್ಟಿ ಕನ್ನಡ ಟಿವಿ ಮಂಡ್ಯದ ಸಮಗ್ರ ಅಭಿವೃದ್ಧಿಗಾಗಿ ಪಣ ತೊಟ್ಟಿರುವ ಮಂಡ್ಯದ ಜನಪ್ರಿಯ ಶಾಸಕರು ಮೂರು ಲಕ್ಷ ವೆಚ್ಚದ ರಸ್ತೆ ಹಾಗೂ ಚರಂಡಿ ಕಾಮಗಾರಿಗೆ ಶಾಸಕರಾದ ರವಿಕುಮಾರ್ ಅವರಿಂದ ಗುದರಿ ಪೂಜೆ ಮಂಡ್ಯ ನಗರದ ಬನ್ನೂರು ರಸ್ತೆಯ ಚಾಮುಂಡೇಶ್ವರಿ ದೇವಸ್ಥಾನದ ಮುಂಭಾಗ ನಗರಸಭೆ ವತಿಯಿಂದ ಹದಿನೈದನೇ ಹಣಕಾಸು ಆಯೋಗ ನಗರಸಭೆ ನಿಧಿಯಿಂದ ಅಂದಾಜು ತೊಂಬತ್ಮೂರು ಲಕ್ಷ ವೆಚ್ಚದ ವಾರ್ಡ್ ಒಂಬತ್ತರ ಪಿಇಎಸ್ ಕಾಲೇಜ್ ಹಾಸ್ಟೆಲ್ ಹಿಂಭಾಗದ ಚರಂಡಿ ನಿರ್ಮಾಣದ ಹಾಗೂ ವಾರ್ಡ್ ಆರು ಏಳು ಎಂಟು ಒಂಬತ್ತು ಹತ್ತು ಹದಿಮೂರು ಹದ್ನಾಲ್ಕು ಹದಿನೈದು ಮತ್ತು ಮೂವತ್ತೊಂದರಲ್ಲಿ ರಸ್ತೆ ಮತ್ತು ಚರಂಡಿ ಅಭಿವೃದ್ಧಿ ಕಾಮಗಾರಿಗೆ ಗುದಲಿ ಪೂಜೆ ನೆರವೇರಿಸಿದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗರ್ ಅವರು ಹೌದು ಮಳೆ ಬರ್ತಾ ಇದೆ ಮಳೆ ಬಂದಾಗ ನೀವು ಕಾಮಗಾರಿ ಮಾಡಿದ್ರೆ ಅದು ಬಾಳಿಕೆ ಬರೋದಿಲ್ಲ ಅದಕ್ಕೆ ನಾವೇ ತಡ ಮಾಡಿದ್ದೀವಿ ಮಳೆ ಬರೋದು ಬಿಡೋದು ಬರೋದು ಬಿಡೋದು ಆಗ್ತಾ ಇದೆ ಮಳೆ ನಿಂತ ಮೇಲೆ ಅದು ನೀವು ನೀವು ಯಾರು ಊಹಿಸ್ತಾ ಇರೋಂಥ ಅತ್ಯುತ್ತಮವಾದ ಫುಟ್ಬಾತು ಮತ್ತು ಏಳು ಕೋಟಿ ರೂಪಾಯಿ ಎಕ್ಸ್ಟ್ರಾ ಕೇಳಿದ್ದೀವಿ ಮೊದಲು ಕಬ್ಬಿಣದ ಗ್ರಿಲ್ ಇತ್ತು ಅದನ್ನು ಸ್ಟೀಲ್ ಗ್ರಿಲ್ಲಾಗಿ ಮಾಡಬೇಕು ಮತ್ತು ಮೊದಲು ಒಂದು ಸಾಮಾನ್ಯವಾದ ಇದು ಏನಂತ ಸರ್ಕಲ್ಗಳನ್ನ ಅಭಿವೃದ್ಧಿ ಪಡಿಸೋದನ್ನೋದು ಹಾಕೊಂಡಿದ್ರು ನಾವು ಇವಾಗ ಅದಕ್ಕೆ ಐಟೆಕ್ ಸ್ಪರ್ಶ ಕೊಟ್ಟಿದ್ವಿ ಮತ್ತು ಮೂರು ಅಡಿಗೆ ಮಾತ್ರ ಫುಟ್ಪಾತ್ ಮಾಡಬೇಕು ಸಿಟಿ ಲಿಮಿಟ್ಸಲ್ಲಿ ಅಂತ ಮೊದಲು ಎಸ್ಟಿಮೇಟಲ್ಲಿತ್ತು ಈಗ ಮಣ್ಣು ಎಲ್ಲಿದೆ ಅಲ್ಲಿವರೆಗೂ ಅಂದರೆ ರಸ್ತೆ ಟಾರು ಎಷ್ಟು ಎಷ್ಟು ಅಷ್ಟು ಫುಟ್ಪಾತ್ ಅಗಲೀಕರಣ ಆಗಬೇಕು ನಮಗೆ ಎಕ್ಸ್ಟ್ರಾ ಏಳು ಕೋಟಿ ವರ್ಕ್ ಕೇಳಿದ್ದಾರೆ ಅದು ನಮ್ಮ ರಾಜ್ಯ ಸರ್ಕಾರ ಅದಕ್ಕೆ ಅಪ್ರೂವಲ್ ಕೊಟ್ಟಿದೆ ಈಗ ಕೇಂದ್ರ ಸರ್ಕಾರಕ್ಕೆ ಹೋಗಿದೆ ಯಾಕಂದರೆ ಅದು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಎರಡೂ ಅಪ್ರೂವಲ್ ಕೊಡಬೇಕು ಅದು ಬಿಡುಗಡೆ ಆಗ್ತಿದ್ದಂಗೆ ನೀವು ಏನು ಅಂದ್ಕೊಂಡಿದ್ದರೆ ನೀವು ಊಹೆ ಮಾಡ್ತಿದ್ರು ಆ ರೀತಿ ರಸ್ತೆ ಕಾಮಗಾರಿ ಆಗುತ್ತೆ ಫಿಫ್ಟೀನ್ ಫೈನಾನ್ಸಲ್ಲಿ ಮಂಡ್ಯ ನಗರಸಭೆಯ ವತಿಯಿಂದ ನಾನು ಅಧ್ಯಕ್ಷರು ಉಪಾಧ್ಯಕ್ಷರು ನಮ್ಮ ಹಿರಿಯ ಸದಸ್ಯರಾದ ಮಂಡಳ ಈ ವಾಗಿನ ಸದಸ್ಯರಾದಂಥ ಗೀತಾ ಅವರು ಪ್ರಕಾಶ್ ಅವರು ಶ್ರೀಧರ್ ಅವರು ನಮ್ಮ ಸುಮ್ಮನ ಶಿವಲಿಂಗಣ್ಣ ಮತ್ತು ಎಲ್ಲರೂ ಸೇರಿ ಆರನೇ ವಾರ್ಡಿಂದ ಹನ್ನೆರಡನೇ ವಾರ್ಡ್ ಹನ್ನೆರಡು ಹದಿನೈದನೇ ವಾರ್ಡ್ ಹನ್ನೆರಡು ವಾರ್ಡ್ ಹನ್ನೆರಡನೇ ವಾರ್ಡ್ ಒಂದಿಲ್ಲ ಒಟ್ಟು ತೊಂಬತ್ತ್ಮೂರು ಲಕ್ಷ ರೂಪಾಯಿ ಇದಕ್ಕೆ ರಸ್ತೆ ಕಾಮಗಾರಿ ಚರಂಡಿ ಮತ್ತು ವಿವಿಧ ಕಾಮಗಾರಿಗಳಿಗೆ ಗುತ್ತಿ ಪೂಜೆಯನ್ನು ಮಾಡಿದ್ದೀವಿ ನಾವು ಮುಖ್ಯದಾರರು ಇಷ್ಟೇ ಗುಣಮಟ್ಟದ ಕೆಲಸ ಆಗಬೇಕು ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲ ಮಳೆ ಬರ್ತಾ ಇರೋದ್ರಿಂದ ಸ್ವಲ್ಪ ಕಾಮಗಾರಿಗೆ ಅಡ್ಡಿ ಆಗ್ತದೆ ಹಲವಾರು ಟೆಂಡರ್ಗಳಾಗಿದೆ ಮಳೆ ಬರ್ತಾ ಇರೋದ್ರಿಂದ ಟಾರ್ ಕೂರಬೇಕಾದ್ರೆ ಮಳೆ ಬಂದು ತಿರ್ಗಾ ಕಿತ್ತೋಗುತ್ತೆ ಅಂತ ಸ್ವಲ್ಪ ಸಮಯ ತೊಗೊಳ್ತಾರೆ ಬಟ್ ಮಂಡ್ಯ ನಗರದ ಎಲ್ಲ ರಸ್ತೆಗಳನ್ನು ಕೂಡ ಅಭಿವೃದ್ಧಿಯನ್ನು ಹಂತ ಹಂತವಾಗಿ ಮಾಡ್ತೀವಿ ಈಗ ನಿಂತಿರುವಂಥ ರೋಡನ್ನು ನಮ್ಮ ರೂರಲ್ ಪೊಲೀಸ್ ಸ್ಟೇಷನಿಂದ ಅಪ್ ಟು ಗೌರಿ ಕನಿಕಾ ಗೌರಿಶಂಕರ್ ಗೌರಿಶಂಕರ್ವರೆಗೂ ಎರಡು ಮುಕ್ಕಾಲು ಕೋಟಿಯಲ್ಲಿ ಈಗ ಆಲ್ರೆಡಿ ದುಡ್ಡನ್ನು ಬಿಡುಗಡೆ ಮಾಡಿದ್ದೀವಿ ಅದು ಟೆಂಡರ್ ಆಗಬೇಕು ಟೆಂಡರ್ ಆಗಿದ ತಕ್ಷಣವೇ ಒಂದು ಸುಸಜ್ಜಿತವಾದ ಫುಟ್ಪಾತು ಎರಡೂ ಕಡೆ ಲೈಟಿಂಗ್ ಲೈಟನ್ನು ಚೇಂಜ್ ಮಾಡ್ತಾ ಇದೀವಿ ಮತ್ತು ರಸ್ತೆ ಭಾಳ ಚೆನ್ನಾಗಿ ಬರಬೇಕು ಅಂತ ಇದನ್ನು ಮಾದರಿ ರಸ್ತೆಯಾಗಿ ಮಂಡ್ಯದಲ್ಲಿ ಅಭಿವೃದ್ಧಿ ಮಾಡಬೇಕು ಈ ಹಂಡ್ರೆಡ್ ಫಿಟ್ ಅನ್ನೋದು ನಮ್ಮ ಆಸೆ ಇದೆ ಅದಕ್ಕೆ ಪ್ರಾಯೋಗಿಕವಾಗಿ ಎರಡು ಮುಕ್ಕಾಲು ಕೋಟಿಯನ್ನು ಹಾಕಿದ್ವಿ ಶೀಘ್ರದಲ್ಲೇ ಟೆಂಡರ್ ಮುಗ್ದು ಈ ರಸ್ತೆಯನ್ನು ತಗೊಳ್ತೀವಿ ಹಾಗೇ ಒಂದು ಹೌಸಿಂಗ್ ಬೋರ್ಡಲ್ಲಿ ಒಂದು ಕೋಟಿ ರೂಪಾಯಿಯನ್ನು ಮೀಸಲಿಟ್ಟಿದ್ದೀವಿ ಹುಡುಗರಿಗೆ ಯುವಕರಿಗೆ ಆಟದ ಮೈದಾನವನ್ನು ಬೆಡ್ ಮತ್ತು ಗ್ರೀನ್ ಮ್ಯಾಟಲ್ಲಿ ಮಾಡಿಕೊಡ್ಬೇಕು ಅಂತೇಳಿ ಅದನ್ನು ಎಸ್ಟಿಮೇಟ್ ನಡೀತಾ ಇದೆ ಫುಡ್ಡು ಆಲ್ರೆಡಿ ಸ್ಯಾಂಕ್ಷನ್ ಮಾಡಿದ್ದೀನಿ ನನ್ನ ವಿಶೇಷ ಅನುದಾನವನ್ನು ತಗೊಂಬಂದಿದ್ದೀನಿ ಒಂದು ಕೋಟಿಯನ್ನು ಅದನ್ನು ಶೀಘ್ರದಲ್ಲೇ ಬರೋ ವಾರದಲ್ಲಿ ಆ ಎಸ್ಟಿಮೇಟ್ ಮೇಲೆ ಮಂಡ್ಯದ ಯುವಕರು ಕ್ರೀಡೆಯಲ್ಲಿ ಹೆಚ್ಚೆಚ್ಚು ಅವರನ್ನು ತೊಡಗಿಸ್ಕೋಬೇಕು ಅಂಥೇಳಿ ಮಂಡ್ಯದ ಈ ಡಿಸ್ಟಿಕ್ನಲ್ಲಿ ಜಿಲ್ಲೆಯಲ್ಲೇ ಮತ್ತು ಹಳೆ ಮೈಸೂರಿನಲ್ಲೇ ಪ್ರಪ್ರಥಮ ಗ್ರೀನ್ ಮ್ಯಾಟಲ್ಲಿ ಬೆಡ್ ಲೈಟಲ್ಲಿ ಕ್ರೀಡೆ ನಾನಾ ಕ್ರೀಡೆಗಳನ್ನು ಮಲ್ಟಿ ಕ್ರಿಕೆಟು ವಾಲಿಬಾಲು ಹಾಕಿ ಈ ಥರ ಮಲ್ಟಿ ಕ್ರೀಡೆಗಳನ್ನು ಆಡುವಂಥ ಕ್ರೀಡಾಂಗಣವನ್ನು ಔಷಧಿ ಕೊಡಲಿ ಶೀಘ್ರದಲ್ಲಿ ನಿರ್ಮಾಣ ಮೈಸೂರು ಬೆಂಗಳೂರು ಈ ದಿನ ಮಾನ್ಯ ಶಾಸಕರು ರವಿ ಗಿಡಿಗಾರವರು ಗುದ್ದಿ ಪೂಜೆ ಮಾಡಿದಂಥ ಕಾಮಗಾರಿಗಳು ಹದಿನೈದೇ ಹಣಕಾಸಿನಲ್ಲಿ ಮಂಜೂರಾಗಿದ್ದು ತೊಂಬತ್ತ್ಮೂರು ಕೋಟಿ ಅಲ್ಲ ತೊಂಬತ್ತ್ಮೂರು ಲಕ್ಷದ ಅರವತ್ತು ಸಾವಿರ ರೂಪಾಯಿಗೆ ಮಂಜೂರಾಂತಿಯಾಗಿದ್ದು ಆ ಕಾಮಗಾರಿಗಳನ್ನ ಈಗ ಬುದ್ದಿ ಪೂಜೆ ಮಾಡೋದಕ್ಕೆ ಸಚಿವ ಆಡಲಿ ಅಂದರೆ ಆರು ಮೂರು ಎಂಟು ಏನು ಹದಿನಾಲ್ಕು ಹದಿನೈದು ಮತ್ತು ಮೂವತ್ತು ಮೂರು ಕಾಮಗಾರಿಗಳನ್ನ ಇಟ್ಕೊಂಡಿದ್ದೀವಿ ಇದು ಕೆಟ್ಟಿನ ರೀತಿಯ ಸಾಕಾರ ಕೊಡ್ತೀನಿ ಅಂತೇಳಿ ಶಾಸಕರು ಒಗ್ಗಟ್ಟ ಕೆಲಸ ನಡೀಲಿ ಅನ್ನುವ ಉದ್ದೇಶದಿಂದ ಒಂದೇ ಕಡೆ ಒಂದು ಸಮೂಹವಾಗಿ ಉದ್ಘಾಟನೆಯನ್ನು ಅವರಿಗೆ ಏನು ಭೀ ಪೂಜೆ ಮಾಡಿದ್ದಾರೆ ಅತಿ ಹೆಚ್ಚಿನ ಈ ಹೀಗೆ ಅದೈತ್ಯ ವಾರ್ಡ್ನಾಗಿ ಸಾವಿರ ತಗೊಂಡು ಕಾಮಗಾರಿ ಮಾಡಿದ್ದೀವಿ ಸಹಕಾರ ಕೊಟ್ಟರೆ ತುಳಿವು ಒಂದು ಸಾಕಾರ